ಆಗ ಹೇಳ್ತಾಳೆ, ನನ್ನ ಚಿಕ್ಕಪ್ಪ ನನ್ನ ದೈಹಿಕವಾಗಿ ಹಲ್ಲೆ ಮಾಡಕ್ ಬಂದ. ನೀವು ಧರ್ಮ ಧರ್ಮ ಅಂತಿರಲ್ಲ, ಇದು ಧರ್ಮ ಹೇಳ್ಕೊಡುತ್ತ? ಫೋನ್ ಬರುತ್ತವಾಗ ಲ್ಯಾಂಡ್ ಲೈನ್, ನಿನ್ನ ಮಗಳು ಒಬ್ಳೇ ಇದ್ದಾಳೆ, ನಾಳೆ ಬೆಳಗ್ಗೆ ನೋಡು ಏನಾಗುತ್ತೆ ಅಂತ. ಅದೇ ಸ್ವಾಮೀಜಿ ಮಾತಾಡಿದ್ದು, ದೆವ್ವ ಹಿಡ್ಕೊಂಡಿದೆ ಅಂತ. ಸಗಣಿ ತಿನ್ಸಿದ್ರ ಹುಡುಗಿಗೆ, ನೋಡಿ ನೀವು ದೇವ್ರುಗಳನ್ನಿಲ್ಲ ಅಂತೀರಿ, ನಿಮ್ಮ ಮಗನ ಕಣ್ಣು ಕಿತ್ಕೊಂಡದ ದೇವರು ಅಂದ. ಹೌದಪ್ಪ, ಇವತ್ತು ನಮ್ಮ ಮಾವ ಕೊಟ್ಟ ಭಿಕ್ಷೆ ಆ ಜಮೀನು ಮನೆ ಇದೆ, ನನ್ನ ಸ್ವಂತ ಇಲ್ಲ. ಎಸ್, ನೀವಾಗಲೇ ಒಂದು ದೆವ್ವದ ಒಂದು ವಿಚಾರವಾಗಿ ಅಂತ ಒಬ್ಬ ಹೆಣ್ಣು ಮಗಳನ್ನು ಸಿಂಧನೂರಿಂದ ಕರ್ಕೊಂಡು ಬರ್ತಾರೆ. ಚಿಕ್ಕ ಹುಡುಗಿ, ಇನ್ನೂ ಒಂಬತ್ತನೇ ಕ್ಲಾಸ್ ಹುಡುಗಿ, ದೈಹಿಕ ಇನ್ನೂ ಹಲ್ಲೆಗಳು ಅಲ್ಲ ವಾಂಛೆಗಳು ಹಾಕ್ತಾನೆ ಪುಟಿದ್ದೇಳ್ತಾ ಇದೆ. ಆ ಹುಡುಗಿಗೆ ಮೈ ಮೇಲೆ ಸತ್ತಿರೋರು ಬರ್ತಾರೆ. ವೇಷ ಬದಲಾವಣೆ, ಭಾಷೆ ಬದಲಾವಣೆ, ಕೂಕ್ ಹಾಕೋದು, ಕಿ ಕೂ ಕಿರ್ಚಾಡೋದು, ಮೈ ಪರ್ಚ್ಕೊಳ್ಳೋದು, ಕೈಯೆಲ್ಲ ಹಿಂಗೆ ಉಯ್ಕೊಳ್ಳೋದೆಲ್ಲ ಮಾಡ್ತಾಯಿದ್ರು. ಅವ್ರು ತಿಳ್ಕೊಂಡ್ರು ಇವ್ರ ಮೇಲೆ ದೇವರು ಬಂದ್ಬಿಟ್ಟು ದೆವ್ವ ಬಂದ್ಬಿಟ್ಟಿದೆ ಸ್ವಾಮಿ ಅಂತ. ಅಲ್ಲಿ ಮುತ್ಯಗಳನ್ನ ಅವರ ಇವ್ರನ್ನೆಲ್ಲ ನೋಡಿ ಸಾಕಾಗಿ ಕೊನೆಗೆ ಯಾರೋ ಹೇಳಿದ್ರು ಅಂತ ನಮ್ಮ ಹತ್ರಕ್ಕೆ ಬಂದರು. ನಮ್ಮಲ್ಲಿ ಡಾಕ್ಟ್ರ್ ಇರ್ತಾರೆ, ಸೈಕ್ಯಾಟ್ರಿಸ್ಟ್, ಅವರು ಅದ್ರ ಬಗ್ಗೆ ಚರ್ಚೆ ಮಾಡ್ಕೊತಾ ಇದ್ರು. ಕೊನೆಗೆ ಇದು ಮೂಲ ಹುಡುಕ್ಬೇಕಲ್ಲ, ನಾನು ಆ ಹುಡುಗಿನ ಪ್ರತ್ಯೇಕ ಕೂತ್ಕೊಂಡು ಆ ಹುಡುಗಿಯ ಒಳಗಡೆ ಇರ್ತಕ್ಕಂಥದ್ದು, ನಿನಗೆ ನಾನು ಒಬ್ಬ ಫಾದರ್ ಆಗಿದ್ದೀನಿ, ಅವಳಿಗೆ ಸಮಾಧಾನ ತಗೊಳ್ತಾ ಈ ರೀತಿ ಯಾಕೆ, ಮುಂದೆ ಜೀವನ ಏನಾಗುತ್ತೆ ಅಂತ ಕನಿಷ್ಠ ಎರಡು ದಿವಸ ಹುಡುಗಿ ಜೊತೆನೇ ಮಾತಾಡ್ತೀನಿ ನಾನು. ಏಕ್ದಮ್ ವಿಷಯಕ್ಕೆ ಹೋಗೋದೇ ಇಲ್ಲ ನಾನು, ದೇವತ್ತಕ್ಕೆ ಹೋಗೋದೇ ಇಲ್ಲ, ಏನೂ ಇಲ್ಲ. ನಿನ್ಗೆ ಏನಾಗುತ್ತೆ ಮುಂದೆ ಫ್ಯೂಚರ್ ಏನು, ಹಾಗೆ ಹೀಗೆ, ನಿನಗೊಬ್ಬ ಗಾಡ್ ಫಾದರ್ ಹಿಂಗೆ ಹಿಂಗೆ ಅಂತ ಮಾತಾಡ್ತಾ ಮಾತಾಡ್ತಾ ಹೋದಾಗ ಕೊನೆಗೆ ಒಂದು ಸಣ್ಣ ಕತೆ ಹೇಳ್ತೀನಿ ಅವಳಿಗೆ. ಕಣ್ಣಲ್ಲಿ ನೀರು ಬರುತ್ತೆ, ಕಣ್ಣಲ್ಲಿ ನೀರು ಬಂದಕ್ಕೆ ಹಂಗೆ ಮೂರ್ಛೆ ಹೋಗ್ತಾಳೆ. ಆಗ ಹೇಳ್ತಾಳೆ, ನನ್ನ ಚಿಕ್ಕಪ್ಪ ನನ್ನ ದೈಹಿಕವಾಗಿ ಹಲ್ಲೆ ಮಾಡೋಕ್ಕೆ ಬಂದ, ಚಿಕ್ಕಪ್ಪ, ಸ್ವಂತ ಚಿಕ್ಕಪ್ಪ ನನ್ನ ದೇಹನ ಬಳಸ್ಕೊಳ್ಳೋಕೆ ಬಂದಿದ್ದು. ಆಗ ಅದರಿಂದ ಬಿಡುಗಡೆ ಆಗಲಿಕ್ಕೆ ನಾನು ಈ ರೀತಿ ಆವೇಶಕ್ಕೊಳಗಾಗಿ ಹಿಂಗೆ ಅಂದ್ಕೊಂಡೆ, ವೀರಾವೇಶಕ್ಕೊಳಗಾದೆ, ನನ್ನೊಳಗಡೆ ಏನೇ ಆಗುತ್ತೆ ಅಂತ ಗೊತ್ತಿಲ್ಲ, ಬದಲಾವಣೆ ಆದೆ. ಈ ಸ್ಥಿತಿಗೆ ಕಾರಣ ಅವರು. ಆಗ ಆ ಚಿಕ್ಕಪ್ಪನ ಕರೆಸಿ, ಅವ್ರ ಕಡೆ ಕರೆಸಿ, ಅವನಿಗೆ ಪೊಲೀಸ್ನವ್ರ ಕಡೆಯಿಂದ ಏನು ಹೇಳಬೇಕು ಮಾಡಿಸಿ, ಇನ್ನು ನೀನು ದೊಡ್ಡ ಒಬ್ಬ ತಂದೆ ಇದ್ದೀಯಾ, ಸಂಸ್ಕೃತಿ ಎಲ್ಲಿದೆ, ಮುಂದೇನಾಗುತ್ತೆ ಅಂತ ಈ ಹುಡುಗಿನ ಒಂದು ಹಾಸ್ಟ್ಲಿಗೆ ಹಾಕಿ ನೀನು ಓದು ಓದು ಅಂತ ಹೇಳಿದಾಗ ಇವತ್ತವಳು ಇಂಜಿನಿಯರ್, ಸಾಫ್ಟ್ವೇರ್ ಇಂಜಿನಿಯರು. ಏನೋ ಒಂದು ಕಾರಣಕ್ಕೋಸ್ಕರ, ಸಂಬಂಧವಿಲ್ಲದ ಕಾರಣಕ್ಕೋಸ್ಕರ ಉನ್ಮಾದ ಸ್ಥಿತಿಗೆ ಹೋಗಿರುತ್ತೆ ಮನಸ್ಸು, ನೊಂದ ಸ್ಥಿತಿಗೆ ಹೋಗಿರುತ್ತೆ. ಅದಕ್ಕೆ ಸೂಕ್ತ ಪರಿಹಾರ ಕಂಡುಹಿಡಿಬೇಕು ನಾವು. ಸರಿಯಾದ ಪರಿಹಾರ ಕಂಡಿಡ್ದಲೇ ಮೇಲ್ನೋಟಕ್ಕೆ ದೆವ್ವ ಹಿಡ್ಕೊಂಡಿದೆ, ಅದು ಹಿಡ್ಕೊಂಡಿದೆ, ಮತ್ತೆ ಹಿಡ್ಕೊಂಡಿದೆ, ಇದೆಲ್ಲ ಮನಸ್ಸೇ ಕಾರಣ, ಅರ್ಥ ಮಾಡ್ಕೊಳ್ಳಲ್ಲ.
ಅವ್ರನ್ನ ಗುರುತಿಸೋಲ್ಲ. ನಾವು ಇನ್ನೇನೋ ಹೇಳಿ ಅಲ್ಲಿ ಓಡಿಸೋದು, ಚಾವಟಿ ಆಡ್ಸೋದು. ಸಗಣಿ ತಿನ್ಸಿದ್ರ ಹುಡುಗಿಗೆ ದೆವ್ವ ಹಿಡ್ಕೊಂಡಿದೆ ಅಂತ, ಚಾವಟಿಲಿ ಓಡಿಸಿದ್ರ ಹುಡುಗಿಗೆ ದೆವ್ವ ಹಿಡ್ಕೊಂಡಿದೆ ಅಂತ ಬಿಡಿಸೋ ಸಲುವಾಗಿ ನಾನು ಸಮಾಧಾನದ ಮಾತಿನಿಂದ ಒಂದು ತೋಟಕ್ಕೆ ಕರ್ಕೊಂಡೋಗಿ ಫೋರ್ ಫೈವ್ ಅವರ್ಸ್ ಮಾತನಾಡಿದ ಮೇಲೆ ಒಳಗಡೆ ಇರೋಂಥ ನೋವು ಓಪನ್ ಅಪ್ ಆಗುತ್ತೆ.
ಹ್ಞೂ ಬಿಡಿಸೋ ಸಲುವಾಗಿ.
ಆ ಲೆವೆಲ್ಲಿ ನಾವು ಆ ಮಕ್ಕಳನ್ನ, ಆ ಮನಸ್ಸನ್ನು ತಗೊಂಡೋದಾಗ ಮಾತ್ರ ಮನಸ್ಸು ಶಾಂತಿನ ಕರಿತಾ ಇರುತ್ತೆ. ಶಾಂತಿ ಯಾರಿಂದ ಸಿಗುತ್ತೆ ಅಂತ ನೋಡ್ತಾ ಇರುತ್ತೆ. ಆ ಶಾಂತಿ ಸಿಕ್ಕಿದಾಗ ಅದು ಪರಿವರ್ತನೆ ಆಗುತ್ತೆ,
ಅಂದರೆ ಸಹಜ ಸ್ಥಿತಿಗೆ ಬರುತ್ತೆ.
ಬಂದ್ಬಿಡುತ್ತೆ.
ಅದು ಯಾವುದೋ ಕಾರಣಕ್ಕೆ ಅಸಹಜ ಸ್ಥಿತಿಗೆ ತಲುಪಿರುತ್ತೆ. ಅಲ್ಲಿ ಮಾನಸಿಕ ಸ್ವಂತ ಚಿಕ್ಕಪ್ಪನಿಂದ ತಪ್ಪಿಸ್ಕೊಳ್ಳೋಕ್ಕೊಂದು
ಹಸು ನಿಂದು ಅದು ಏನು ಹೆಂಗೆ, ಎಲ್ಲಿದೆ ಸಂಸ್ಕೃತಿ?
ನೋಡಿ, ಹ್ಞೂ ಇದು
ನೀವು ಧರ್ಮ ಧರ್ಮ ಅಂತಿರಲ್ಲ, ಇದು ಧರ್ಮ ಹೇಳ್ಕೊಡುತ್ತಾ?
ಕಲಿದೇ ಇರೋದು ಅವ್ರ ತಪ್ಪು.
ಹಾಂ ಹಾಂ ಕಲಿಸ್ದಲೇ ಇರೋದು ನಮ್ಮ ತಪ್ಪು, ಪರಿವರ್ತನೆ ಮಾಡ್ದಲೇ ಇರೋದು ನಮ್ಮ ತಪ್ಪು.
ಲೋಕದಲ್ಲಿ ಅಂಥದ್ದೊಂದು ಶ್ರೇಷ್ಠ ದಿವ್ಯ ಧ್ವನಿ ಎಲ್ಲರನ್ನು ಕರೀತಾ ಇರುತ್ತೆ. ಅದರ ಕಿವಿ ಕೊಡಬೇಕು ಅಂದರೆ ಅವನಿಗೊಂದು ಪುಣ್ಯ ಇಲ್ಲ ಅಥವಾ ಅವನದೊಂದು ಆಸಕ್ತಿ ಇರಬೇಕು. ಆದರೆ ಅವನಿಗೆ ಯಾವುದೋ ಒಂದು ನಶೆಯಲ್ಲಿ ತೇಲ್ತಾ ಇರಬೇಕಾದ್ರೆ ಸಮಯ ಬೇಕಾಗ್ಬೋದು ಅವನಿಗೆ.
ಇಲ್ಲ, ಆ ಆ ನಶೆಗೆ ತೇಲಂಗೆ ಕಾರಣ ಯಾರು? ನಾವೇ. ಈಗ ಮೊದಲು ಹಳ್ಳಿನಲ್ಲಿ ಗೌಡ ಏನು ಮಾಡ್ತಿದ್ದ ಅಂದರೆ ಅವನ ಅಕ್ಷರ ಜ್ಞಾನ ಕೊಡ್ತಿರ್ಲಿಲ್ಲ.
ಈಗ ಹಂಗೆ
ನೀನು ಕೂಲಿ ಮಾಡು ನಮ್ಮ ಜಮೀನಲ್ಲಿ, ನೀನು ಅಲ್ಲೇ ಇರು ಅಂತಿದ್ದ. ಅವರಷ್ಟೇ ಕೂಲಿ ಮಾಡ್ಕೊಂಡು ಅಷ್ಟೇ ತಿಳ್ಕೊಂಡು ಜೀವನ ಮಾಡ್ಕೊಂಡಿದ್ರು, ಇವನು ಐಷಾರಾಮಿ ಜೀವನ ಮಾಡ್ತಿದ್ದ. ಈಗ ಅಂಥ ಶಿ ಆ ಥರದೇ ಶಿಕ್ಷಣ ಇದು. ಈಗ ಮೊಬೈಲ್ಗಳು ಕೊಟ್ಬಿಡ್ತೀವಿ, ನೀನು ಅದರಲ್ಲೇ ಮಳಗ್ಬಿಡು.
ಅವರು ಕುಬ್ಜ ಕುಬ್ಜ ಮನಸ್ಥಿತಿಯವರಾಗಿದ್ದಾರೆ.
ಚೇಂಜ್ ಆಗೋರು ಇದ್ದಾರೆ,
ಸ್ವಲ್ಪ ಅವರದೇ ಸಮಸ್ಯೆಗಳನ್ನು ಅವರದೇ ಬುದ್ಧಿ ಬಳಸಿ ಪರಿಹರಿಸಿಕೊಳ್ಳುವಷ್ಟು ವ್ಯವಧಾನ ಇಲ್ಲದ ಮನಸ್ಸು. ಯಾಕಂದರೆ ಆ ರೀಲ್ಸಲ್ಲಿ ಏನಿದೆಯೋ ಅದೇ ಅವ್ರ ತಲೆಯಲ್ಲಿ, ಅಷ್ಟು ಬಿಟ್ಟು ವಿಕಾಸವೇ ಇಲ್ಲ ಅವ್ರಿಗೆ.
ಇರುತ್ತೆ.
ಪುಸ್ತಕ ಓದಲ್ಲ, ಒಂದು ಲೈಬ್ರರಿಗೆ ಹೋಗೋಣ ಅನ್ನಲ್ಲ, ಅಥವಾ ಒಂದು ಹಿರಿಯರ ಜೊತೆ ಕೂತು ಅವ್ರ ಅನುಭವ ಕೇಳೋಣ ಅಂತ ಅನ್ನಲ್ಲ. ಎಲ್ಲ ಗೂಗಲಲ್ಲೇ ಹುಡುಕೋದಾದರೆ ಮನೆಯಲ್ಲಿ ಮಂಚದ ಮೇಲೆ ಹಿರಿಯರು ಕೂತಿದ್ದಾರಲ್ಲ, ಅವ್ರ ಜೊತೆ ಒಂದು ಮಾತಾಡೋಕ್ಕೆ ಮ ಸಹನೆ ಇಲ್ಲ ಅಂದರೆ ಯಾವ ಶಾಸ್ತ್ರಗಳು ಹೇಳೋದನ್ನು ಆ ಹಿರಿಯರ ಹತ್ರ ಒಂದು ಎರಡು ಅವರ್ ಕೂತ್ರೆ ಸಾಕಾಗಿತ್ತು
ನಾನು ಹೇಳಿ, ನಾವು ಗೂಗಲ್ಲು ಬೇಡ ಅನ್ನಲ್ಲ. ಒಂದು ಗೂಗಲ್ ನೋಡ್ಕೊಂಡೆ ರಾಯಚೂರಿನ ಒಂದು ಹುಡುಗಿ ಪಿ ಎಚ್ ಡಿ ಮಾಡಿದ್ದಾಳೆ, it's great, hands up.
ಎಲ್ಲದಕ್ಕೂ. ಅದು ಕೈಯಲ್ಲಿರೋ ಗನ್ನು, ಅದನ್ನು ಉಗ್ರಗಾಮಿ ಬಳಸ್ಕೊಬೋದು, ಅದು ಸೈನಿಕನು ಬಳಸ್ಕೊಂಡ್ರೆ ದೇಶ
Yes, ಹೆಂಗೆ ಬಳಸಬೇಕು ಇದು ಮುಖ್ಯ. ಅದೇ ಗೂಗಲ್ ಬಳಸ್ಕೊಂಡು ಹುಚ್ಚರಾಗಿದೆ ಇದ್ದಾರೆ, ಸಾಮಾಜಿಕ ಜಾಲತಾಣದಲ್ಲಿ ವಿಕೃತ ಮನಸ್ಸುಗಳಿದ್ದಾರೆ.
ಕೆಟ್ಟ ಕೆಟ್ಟ ವಿಚಾರಗಳು.
ಆದರೆ ನಾನು ಹೇಳೋದು ಎಲ್ಲವನ್ನೂ ಬಳಸ್ಕೋ, ನಿನ್ನ ತನವನ್ನು ಅಸ್ತಿತ್ವವನ್ನು ಭದ್ರವಾಗಿ ರೂಪಿಸ್ಕೋ.
ನಿನ್ನ ಉನ್ನತಿಗಾಗಿ ಎಲ್ಲವನ್ನು ಬಳಸ್ಕೊ.
ಪಾಸಿಟಿವ್ನೆಸ್ಸಲ್ಲಿ you please go to in positive thoughts, don't go to negative.
ಹ್ಞೂ ಅದು ನಿನ್ನನ್ನೇ ಸುಡುತ್ತೆ,
Yes,
ಬೇರೆ ಯಾರನ್ನೂ ಸುಡಲ್ಲ.
ಅದನ್ನು ನಾವು ಅರ್ಥ ಮಾಡ್ಕೊಂಬಿಟ್ರೆ ಆ ಜ್ಞಾನೋದಯದ ಅಂಚನ್ನು ನಿಮ್ಮಂಥ ಜ್ಞಾನಾಶ್ರಮಗಳು ಮಾಡಬೇಕಾಗಿದೆ. ಜ್ಞಾನ ಎಲ್ಲರಲ್ಲೂ ಇದೆ.
ಹೌದು,
ಒಂದು ಬೆಕ್ಕಲಿ ಜ್ಞಾನ ಇದೆ, ಬಂದು ತೊಡೆ ಮೇಲೆ ಮಲಗುತ್ತೆ ನಾನು ಪ್ರೀತಿಸಿದ್ರೆ.
ನೆನ್ನೆ ಒಂದು ಹಸು ತಂದು ಕೊಡ್ತಾರೆ ಯಾರೋ ತಿಮ್ಮಯ್ಯ ಅಂತಂತಕ್ಕಂಥವ್ರು. ಹಸುಗೆ ಎರಡೇ ದಿವಸ ನಾನು ಇದನ್ನ ಹಾಕಿದ್ದು, ಸೀದಾ ನನ್ನ ಹತ್ರಕ್ಕೆ ಬಂದು ಮಲಿಕೊಳ್ಳುತ್ತೆ.
ಅವರೊಂದಿಗೆ ನಿಮ್ಮ ವರ್ತನೆ ಹೇಗಿದೆ ಅನ್ನೋದು.
ಎಸ್, ಬಿಹೇವಿಯರ್, ಆಟಿಟ್ಯೂಡ್, ಕ್ಯಾರೆಕ್ಟರ್, ಪ್ರಾಣಿಗಳಾಗಿರಲಿ ಮನುಷ್ಯ ಮನುಷ್ಯರುಗಳಾಗಿರಲಿ, ನಾವು ಹೆಂಗೆ ವರ್ತಿಸ್ತೀವಿ ಹಾಗೆ ಬರುತ್ತೆ.
ಮರಳಿ ನಮಗದೇ ಸಿಗುತ್ತೆ,
ಅದಕ್ಕೆ ನಾನು ಹೇಳೋದು ಮನ ಪರಿವರ್ತನೆಗೆ ಜ್ಞಾನಾಶ್ರಮಗಳು ಕೆಲಸ ಮಾಡಬೇಕು, ಮಠ ಮಾನ್ಯಗಳು ಕೆಲಸ ಮಾಡಬೇಕು.
ಹ್ಞೂ
ಅದರ ಜೊತೆಗೆ ವಿಜ್ಞಾನದ ತಂತ್ರಜ್ಞಾನವನ್ನು ಬಳಸ್ಕೋಬೇಕು, ಈಗ ಮುಖ್ಯವಾಗಿ ಅಳವಡಿಸ್ಕೋಬೇಕು.
ಅಳವಡಿಸ್ಕೊಳ್ಬೇಕು.
ಮಠಮಾನ್ಯಗಳು ಮಾಡುವ ಕೆಲಸ ಮೊದಲಿತ್ತು ಹತ್ತು ಹದಿನೈದು ವರ್ಷದಿಂದ. ಮಠಮಾನ್ಯಗಳಿಗೆ ಒಂದಿಷ್ಟು ವೈಟೇಜ್ ಇತ್ತು.
ಹ್ಞೂ
ಇವತ್ತು ತಮ್ಮ ಅಸ್ತಿತ್ವವನ್ನು ಅನೇಕ ಮಠಮಾನ್ಯಗಳು ಕಳ್ಕೊಳ್ತಾ ಇದೆ. ಸ್ವಾರ್ಥಕ್ಕೆ ಅವ್ರ ವಂಶ, ಅವ್ರ ಜಾತಿ, ಅವರಿದು ಒಂದು ಸೀಮಿತ ಬೇಲಿ ಹಾಕ್ಕೊಳ್ತಾ ಇದ್ದಾರೆ.
ಹೌದು ಹೌದು ಹೌದು.
ಆ ಬೇಲಿ ಬಿಟ್ಟು ಹೊರ ಜಗತ್ತೇ ಒಂದು ಬೇಲಿ ಅಂತ ಹೇಳಿ ಅಂದ್ಕೊಳ್ಬೇಕು. ಮಠಮಾನ್ಯದ ಒಳಗಡೆ ಇರುವ ಮನಸ್ಸುಗಳು,
ಸಂತನ ಯೋಚನೆ ಸಂಸಾರಿ ಥರ ಇದ್ದರೆ ಹೇಗೆ?
ಅವರು ದೈಹಿಕ, ಅವ್ರು ಹೇಳ್ತಾರೆ ದೈಹಿಕ ವಾಂಛೆ ಬೇಡವ ನಮಗೆ, ಮಾನಸಿಕ ವಾಂಛೆ ಬೇಡವಾ, ನಾವು ವಿದೇಶ ನೋಡು, ನೀವೆಲ್ಲವನ್ನೂ ಅನುಭವಿಸಿ ಆಮೇಲೆ ಸಂತರಾಗ್ಬಿಡಿ ಹೋಲಿ.
ಓಕೆ ಓಕೆ
ಆಗ ತನ್ನ ಒಳಗಡೆ ಏನೋ ತೃಷೆಗಳು ಎಲ್ಲ ಮುಗ್ದೋಗಿರುತ್ತೆ ಇಷ್ಟೇ ಅಂತ ಹೇಳಿ ಗೊತ್ತಾದಾಗ ಬೈರ ನೀನು ಒಂಚೂರು ಮಾಡಿ.
ಆ ವೈರಾಗ್ಯ ಬಂದಾಗ ಒಂದು
ಈಗ ನಮ್ಮದು ವೈರಾಗ್ಯ.
ಯಾ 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 ಒಂದೊಂದು ತುಂಬು ಜೀವನ ನೋಡಿದಾಗ ಓ ಇದು ಇಷ್ಟೇನಾ ಅನ್ಸಿದಾಗ ಬರೋದು ವೈರಾಗ್ಯ.
ಎಸ್, ನನಗೀಗ ಏನಿಸುತ್ತೆ, ಯಾರು ಏನಾರು ಅಂತ ಇದ್ದಾನಂತ, ಹೌದಾ ಅಂತ ಇದ್ದಾನ ಬಿಡಿ, ಅವನ ಮನಸ್ಥಿತಿನೇ ಅಂಥದ್ದು.
ಕೋಪ ಇಲ್ಲ ಈಗ.
ಸಿಟ್ಟು ಬಂದ್ಬಿಡ್ತಿದ್ದವಾಗ ನನಗೆ, ಏನು ಬೇಕಾದ್ರೂ ಅಂದ್ಬಿಡ್ತಿದ್ದೆ ನಲವತ್ತು ವರ್ಷದಿಂದ.
ಹ್ಞೂ ಹಾಂ
ಯಾರೋ ಒಬ್ಬ ದೇವ್ರು ಬಂದ ನೀಗೆ ಚಾಕು ತ್ರಿಶೂಲಲ್ಲಿ ಚುಚ್ಬಿಟ್ಟ, ಹಿಂಗಾಕಿ ಇಟ್ಕೊಂಡಿದ್ದೆ.
ಓ ಹಾಂ ಹಾಂ ಹಾಂ
ಈಗ ಹಂಗೆಲ್ಲ ಚುಚ್ಚಿದೆಯೇನಪ್ಪ, ಸ್ವಲ್ಪ ಚುಚ್ಚದಂಗೆ ಮನವರ್ತನೆ ಮಾಡ್ಕೊಳ್ಳೋದು ನೋಡು, ಒಂಚೂರು ರಕ್ತ ಬರ್ತಾ ಇದೆ, ನಿನ್ನಲ್ಲೇನಾದ್ರು ರಕ್ತ ಬಂದರೆ ಏನಾಗುತ್ತೆ, ಈ ಅನುಭವ ನಿನ್ನ ಅನುಭವ ತಿಳ್ಕೊ ಅಷ್ಟೇ.
ಹ್ಞೂ ಇನ್ನೊಬ್ರಿಗೆ ಕಪಾಳು ಕೊಡಿದಾಗ ಏನು ನೋವಾಗುತ್ತೋ ಅದು ನನಗ ನನಗೂ ಆಗುತ್ತೆ ಅಂತ ತಿಳ್ಕೊಳ್ಬೇಕು ಅಂತ.
ನಾನು ಈ ಜಗತ್ತಲ್ಲಿ ನನ್ನ ವೈರಿಗಳು ಅಂತ ನಾನು ಯಾರನ್ನೂ ಅಂದ್ಕೊಂಡಿಲ್ಲ, ನನ್ನ ಧರ್ಮದ ವಿರೋಧಿಗಳು ಅಂತ ನಾನು ಅಂದ್ಕೊಂಡಿಲ್ಲ. ಅವರ ಮನಸ್ಥಿತಿಗೆ ಅವರಂತೆ ವರ್ತಿಸ್ಕೊಂಡಿದ್ದಾರಷ್ಟೇ. ನಿಜವಾದ ತಾಳ್ಮೆ ನನ್ನ ಒಳಗಡೆ ಇರ್ತಕ್ಕಂಥ ಒಂದು ಶಕ್ತಿಯನ್ನು ಅರ್ಥ ಮಾಡ್ಕೊಂಡಾಗ, ಜೊತೆಲಿ ಕೂತ್ಕೊಂಡಾಗ ಮಾತ್ರ ನನ್ನ ನನ್ನ ಬಣ್ಣ, ನಿಜವಾದ ಬಣ್ಣ ಏನು ಅಂತ ಗೊತ್ತಾಗುತ್ತೆ, ನಾನು ಯಾಕೆ ಬದುಕಿದ್ದೀನಿ ಏನು ಅಂತ ಗೊತ್ತಾಗುತ್ತೆ.
ಇದಕ್ಕೆಲ್ಲ ಕೆಲವೊಮ್ಮೆ ಏನಾಗ್ಬಿಡುತ್ತೆ, ನಿಮಗೆ ಬರೋ ತಟ್ಟು ಕಾಲುಗಳು, ನಿಮಗೆ ಬರೋ ಈ ಥರದ ಬೆದರಿಕೆಗಳು, ಮನೆಯವರು ವಿಚಲಿತರಾಗಿದ್ದಿದೆಯಾ?
ನಮ್ಮ ತ
ಬಿಟ್ಬಿಡಿ ಇದನ್ನೆಲ್ಲ ಅಂತ ಹೇಳ್ದವ್ರು ಇದೆಯಾ ಯಾವಾಗಾರು?
ಆಗಲೇ ಬರ್ತೀನಿ. ಒಂದ್ಸರಿ ಏನಾಯಿತು, ನಾನು ಯಾವುದೋ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸ್ಥಾನಕ್ಕೆ ನಿಂತಿದ್ದೆ ನಾನು ಬೆಂಗಳೂರು ಗ್ರಾಮಾಂತರ.
ಹ್ಞೂ
ಯಾರೋ ಒಬ್ಬ ಪೇಪರ್ ನಾನು
ಹ್ಞೂ
ಇವನು ಶಾಲೆಯಲ್ಲಿ ಮತ್ತೊಂದು ಹುಡುಗಿಯನ್ನು ಲವ್ ಮಾಡಿದ್ದ, ಅದೇ ಅವಾಗಲೇ ಹೇಳಿದ್ದಲ್ಲ, ಮಾಡಿದ್ದಾನೆ, ಇವನಿಗೆ ಇನ್ನೊಂದು ಕುಟುಂಬ ಇದೆ ಅಂತ ಬರೆದಿದ್ದ.
ಹ್ಞೂ ಅಂದರೆ ಆ ವೇಳೆಗೆ ಹೆಂಡತಿ ಕಾಲವಾಗಿದ್ರ?
ಅವರು ಕಾಲವಾಗಿದ್ದರು, ನಾನು ಅವ್ರ ತಂಗಿನೇ ಮದುವೆ ಆಗ್ಬಿಟ್ಟಿದ್ದೆ.
ಅದು ಆಪಾದನೆ. ಹ್ಞೂ ಓ, ಇದು ಅವರೇ ಅವ್ರ ತಂಗಿನ?
ಅವ್ರ ತಂಗಿ, ಸ್ವಂತ ತಂಗಿನೇ ಮದುವೆ ಆಗಿದ್ದೆ. ಯಾರೀ ಇಷ್ಟೇ ತಿಳ್ಕೊಳ್ಳಿ, ಸ್ವಂತ ಅಪ್ಪ, ಆ ಮಗಳು, ಒಂದು ಮಗು ಇದೆ, ನಾನೇನಾದ್ರು ಅವ್ರು ತೊಂದರೆ ಮಾಡಿದರೆ ಅವ್ರ ಅಪ್ಪನೂ ನಮ್ಮ ಜೊತೆ ಎಲ್ಲ ಸಾಕ್ಷಿಗಿದ್ದಾರೆ, ಸಾಕ್ಷಿಗಿದ್ದಾರೆ ಬಿಡ್ತಾರೆ, ಮನಸ್ಸಾಕ್ಷಿ ಅನ್ನೋದೊಂದಿದ್ದಲ್ಲ, ನನ್ನ ಸಾಕ್ಷಿ ಅನ್ನೋದೊಂದಿರುತ್ತಲ್ಲ.
ಹ್ಞೂ
ಅವರಪ್ಪ ಕೈ ಮುಗಿದ್ರು, ನಟರಾಜ್ ಅವರೇ ಸಿದ್ಧಲಿಂಗಮ್ಮನ ಮದುವೆ ಆಗಿ ಅಂತ.
ಸೇಮ್.
ನಮ್ಮ ಸ್ವಂತ ಮನೆಯವರೆಲ್ಲರೂ ಭೇದ ಮಾಡಿಬಿಟ್ರು, ಇವನಾಲೆ ಒಂದು ಮದುವೆ ಆದ ಕಳ್ಕೊಂಬಿಟ್ಟ, ಇನ್ನೊಂದು ಮದುವೆ ಮಾಡಬಾರ್ದು ಮನೇಲಿ.
ಹ್ಞೂ
ಅವ್ರಿಗೆ ಗಂಡು ಮಕ್ಕಳೇ ಇಲ್ಲ, ನಾನೇ ಗಂಡು ಮಗು.
ಓ
ತಂಗಿ ಮದುವೆ ಆಗಿ ಅಂತ ಇವಳಿಗೆ ಏನೇನೋ ಕನಸಿತ್ತು, ಪೊಲೀಸ್ನವ್ರು ಸಬ್ ಇನ್ಸ್ಪೆಕ್ಟರ್ ಮದುವೆಯಾಗ ಹಂಗಾಗಿ ನಾನೇ ಬೆಳೆಸಿದ್ದಲ್ಲ ಈ ಹುಡುಗಿನವೇ.
ಓ
ಜೊತೆಲಿ ಎಲ್ಲ ಕರ್ಕೊಂಡು ಹೋಗ್ಬಿಡ್ತಿದ್ದೆ, ಬಾ ಹೋಗೋಣ, ಶಿವಗಂಗೆ ಬೆಟ್ಟ ಹತ್ತಿಸಿದ್ದೆ, ಬಾವಾ ಅಂತ ಬರೋರು. ಎಷ್ಟು ಪ್ರೀತಿಯ ಮಕ್ಕಳಾಗಿದ್ರು ಅವರೆಲ್ಲ. ಕೊನೆಗೆ ಆರು ವರ್ಷಕ್ಕೆ ಈ ಸ್ಥಿತಿ ಬಂದ್ಬಿಡ್ತಲ್ಲ. ಈ ಹುಡುಗಿ ಏನೂ ಮಾತಾಡಲಿಲ್ಲ. ನಿಜವಾಗ್ಲೂ ದೇವತೆ ಅಂದರೆ ನನ್ನ ಹೆಂಡತಿ ಸಿದ್ಧಲಿಂಗ.
ಅವ್ರು ಒಪ್ಕೊಂಡ್ರ ಸಮಯ?
ಒಪ್ಕೊಂಬಿಟ್ರು ಅವರು, ನಥಿಂಗ್.
ಏನು ಮಾತಾಡಲಿ? ಅವಾಗ ನಿಮ್ಮ ಏಜ್ ಎಷ್ಟಾಗಿತ್ತು?
ನಂದು ಅವಾಗ ಈಗ ಇಪ್ಪತ್ತೈದಕ್ಕೆ ಮದುವೆ ಆಗಿದೆ, ಮೂವತ್ತಾರು, ಮೂವತ್ತ್ನಾಲ್ಕು, ಮೂವತ್ತಾರು.
ಅವ್ರ ಏಜ್ ಎಷ್ಟಿತ್ತು ಅವಾಗ?
ಅವ್ರದ್ದು ಐದು ವರ್ಷ ಕಡಿಮೆ ಇತ್ತು ನನಗಿಂತ
ಒಂದು ಒಂದು ಇಪ್ಪತ್ತೆಂಟು ಇಪ್ಪತ್ತೇಳು ಇತ್ತು ಅನ್ಕೋ.
ಅಷ್ಟೇ ಅಷ್ಟೇ
ಓಕೆ, ಒಪ್ಕೊಂಡ್ರು, ಆಯಿತು. ಸೊ ಈ ವಿಚಾರ ಎಲೆಕ್ಷನ್ ಟೈಮಲ್ಲಿ ಆಚೆಗೆ ಬಂತು.
ಮದುವೆ ಆಯಿತು. ಆಗ ಇವರು ಯಾವನೋ ಒಬ್ಬ ಪೇಪರಲ್ಲಿ ಹಚ್ಚಿದ್ನಲ್ಲ, ನಮ್ಮ ಸಿದ್ಧಲಿಂಗಮ್ಮ ಅಂದರೆ ಅವ್ರ ಹೆಸರು ಸಿದ್ಧಲಿಂಗಮ್ಮ, ದೇವಿಕಾ ಆ್ಯಕ್ಚುಲಿ ಸಿದ್ಧಲಿಂಗಮ್ಮ ಅಂತ ಮಾಡ್ತಿದ್ವಿ.
ಹ್ಞೂ ಶ್ರೀಮತಿಯವರು,
ಶ್ರೀಮತಿಯವರು ಕೋರ್ಟ್ಗೆ ಹಾಕಿದ್ರು,
ನಿಮ್ಮ ಶ್ರೀಮತಿಯವರು.
ನಮ್ಮ ಶ್ರೀಮತಿಯವರು ತೋರ್ಸ್ಬಾ
ಓಕೆ.
ನೇರವಾಗಿ. ನಾನು ಹಾಕಲಿಲ್ಲ, ನನ್ನ ಮಗನೂ ಹೋದ, ಬೇಡ ಬಿಡ್ರಪ್ಪ ಏನಾರು ಅನ್ಕೊಳ್ಳಿ. ಕೋರ್ಟ್ ಜಡ್ಜು ಕೊನೆಗೆ ಬಂದಾಗ ನಮ್ಮ ಮಿಸ್ಸಸ್ನ ಕೇಳಿದ್, ನನ್ನ ನಾನು ಇದ್ದೆ. ಈಗ ಅವರು ಪೇಪರ್ ನಿಲ್ಲಿಸ್ಬೇಕಾ, ಸ್ಟಾಪ್ ಮಾಡಬೇಕಾ ಅಂತ ಕೇಳಿದ್ರು.
ಹ್ಞೂ
ನಮ್ಮ ಮಿಸ್ಸಸ್ ಒಂದೇ ಮಾತು ಹೇಳಿದ್ದು, ಪೇಪರ್ ಸ್ಟಾಪ್ ಮಾಡಿದರೆ ಇನ್ನೊಂದು ಪೇಪರ್ ಮಾಡ್ತಾನೆ, ಮತ್ತೊಂದು ಪೇಪರ್ ಮಾಡ್ತಾನೆ.
ಹ್ಞೂ
ಎಲ್ಲೆಲ್ಲಿ ಹಂಚಿದ್ರು ಅವರು, ದೇವನಹಳ್ಳಿ, ಬೆಂಗಳೂರು, ಅಲ್ಲಿ ನೆಲಮಂಗಲ, ಇಲ್ಲಿ ಹೊಸಕೋಟೆ, ದೊಡ್ಡಬಳ್ಳಾಪುರ ಹಂಚಿದ್ರು, ಅಲ್ಲಲ್ಲೇ ಪೇಪರ್ ಹಂಚ್ಬಿಟ್ಟು ಇದು ತಪ್ಪು ಅಂತ ಹೇಳಿ ಫೋಟೋ ತಗೊಂಬಂದು ನಿಮ್ಮ ಮುಂದೆ ಕೊಡಬೇಕು ಅಷ್ಟೇ ನಾವು ಕೇಳ್ಕೊಂಡಿದ್ದು.
ಅವರೇ ಅದಕ್ಕೆ ಕ್ಲಾರಿಟಿ ಕೂಡ ಕೊಡಬೇಕು ಅಂತ.
ಅದೇ ಇದು ತಪ್ಪು, ನಾನು ಮಾಡಿದ ತಪ್ಪು ಅಂತ ಹೇಳಿ ಟೈಪ್ ಮಾಡಿ ಅಲ್ಲ ಪೇಪರ್ ಹಂಚಿ ತಪ್ಪಾಗಿದೆ, ಕ್ಷಮೆ ಇರಲಿ ಅಂತ ಆ ರೀತಿ ಮಾಡಿ ಮತ್ತೆ ಕೋರ್ಟಿಗೆ ಕೊಟ್ಟಿದ್ದಕ್ಕೆ ಆಯಿತು.
ಓಕೆ, ನಮ್ಮ ಲೇಖನ ತಪ್ಪು ಸಂದೇಶ.
ಸತ್ಯ ಆದರೆ ಎಷ್ಟು ನೊಲ್ತೀವಿ, ಎಷ್ಟು ಅಂತಾರೆ, ನೋವಾಗಬೇಕು.
ಅಬ್ಬಪ್ಪ, ಮನೆಯವ್ರಿಗೆ ಏನು
ಇವತ್ತು ಕೂಡ ನನ್ನ ಹೆಂಡ್ತಿನ ನಾನೇನು ಹೊಗಳ್ತಾ ಇಲ್ಲ, ನನಗೆ ತಾಯಿಯಾಗಿದ್ದಾಳಪ್ಪ.
ಬುದ್ಧನ ಬದುಕೇ ನಿಮ್ದಾಗೋಯ್ತು. ಅವ್ರ ಅವ್ರ ಶ್ರೀಮತಿ ಕೂಡ ಯಶೋದೆ, ಅವ್ರ ತಂಗಿಯನ್ನು ಮದುವೆ ಆಗ್ತಾರೆ.
ಎಸ್, ಅದಾತಲ್ಲ ತಾಯಿ. ಆಮೇಲೆ ಮಕ್ ಮಕ್ಕಳು, ನನ್ನ ಮಕ್ಕಳಿದ್ದಾರೆ, ಒಬ್ಬರು ಹೆಣ್ಮಗಳು, ಒಬ್ಬ ಮಗ, ಕಣ್ಣು ಕಾಣದಲ್ಲೇ ಷರತ್ತು. ಇವತ್ತು ಅವನ ಜೀವನವನ್ನು ರೂಪಿಸ್ಕೊಂಡಿದ್ದಾನೆ.
ನಾನು ಅದನ್ನು ಕೇಳ್ಪಟ್ಟೆ, ಓ ಇವರು ದೇವರನ್ನೆಲ್ಲ ವೇದಿಸೋದ್ರಿಂದ ಮಗನ ಕಣ್ ಕಿತ್ಕೊಂಡಾನೆ.
ನಂಬಲ್ಲ, ಅದಕ್ಕೆ ಕಣ್ಣು ಹೋಗ್ಬಿಡ್ತು ಅಂತ ಸರಿಯಾಗಿ ಉತ್ತರ ಕೊಟ್ಟ ನನ್ನ ಮಗ.
ಹೌದಾ?
ಸರಿ, ಯಾವುದೋ ಟಿ ವಿಲಿ, ಪಬ್ಲಿಕ್ ಟಿ ವಿನಲ್ಲಿ ರಾಧಾ ಹಿರೇಗೌಡರು ನಾವು ಮಾಡ್ತಾ ಇದ್ದಾಗ, ನೀವು ದೇವ್ರ ನಂಬಲ್ಲ, ದೇವ್ರ ನಂಬಲ್ಲ ಅಂತ ಯಾಕ್ರಿ ಹೇಳ್ತೀರಿ ನೀವು?
ಹ್ಞೂ.
ಅದಕ್ಕೆ ನಿಮ್ಮ ಕಣ್ಣು ಕಳ್ಕೊಂಡ, ನಿಮ್ಮ ಮಗನ ಕಣ್ಣು ಕಳ್ಕೊಂಡವನೇ, ಕಿತ್ಕೊಂಡ್ಬಿಟ್ಟವನೇ ಅಂದ.
ಆವಮ್ಮ ಹೇಳಿದ್ದದು
ಅಲ್ಲ, ಅವನು ಹೇಳಿದ್ದು ಯಾರೋ ಒಬ್ಬ ಟಿ ವಿನಲ್ಲಿ ಪೇ ಫೋನಲ್ಲಿ
ಆ ಕಡೆಯವನು. ಓಕೆ, ಕಾಲಿನ ಕ ಪ್ರೋಗ್ರಾಮ್.
ಕಾಲಿಂಗ್ ಕೊಡ್ತಿದ್ರು, ಫೋನಲ್ಲಿ ಹೇಳೋದು ಅವ್ನು ಮಂಗಳೂರು ಕಡೆನೇ ಯಾರೋ, ನೋಡಿ ನೀವು ದೇವ್ರುಗಳನ್ನಿಲ್ಲ ಅಂತೀರಿ, ನಿಮ್ಮ ಮಗನ ಕಣ್ಣು ಕಿತ್ಕೊಂಡವನೇ ದೇವರು ಅಂದ.
ಹ್ಞೂ
ಹೌದಪ್ಪ, ನಿಜವಾದ ದೇವರಾಗಿದ್ದರೆ
ಹ್ಞೂ.
ಏನು ಮಾಡಬೇಕಾಗಿತ್ತು?
ಕಣ್ಣು ಕೊಡಬೇಕು.
ತಡಿ ಕೇಳೋಣ, ನಾನು ಕೇಳೋದಕ್ಕಿಂತ ರಾಧಾ ಹಿರೇಗೌಡ ತಗೊಳ್ರಿ ಫೋನ್ ಅವನಿಗೆ.
ಹ್ಞೂ
ನನ್ನ ಮಗನ ಫೋನ್ ಕಲ್ ತಗೊಂಡಾಗ ಅವನಿಗೆ ಅವನು ಡೈರೆಕ್ಟ್ ಕೊಟ್ಟರು.
ಹ್ಞೂ.
ಅವನು ಒಂದೇ ಮಾತು ಹೇಳಿದ್ದು, ನಿಜವಾದ ದೇವರಿದ್ದಿದ್ರೆ ನಮ್ಮಪ್ಪ ದೇವ್ರು ಇಲ್ಲ ಅಂತ ವಾದ ಮಾಡಿದ್ರೆ ನಮ್ಮಪ್ಪನ ಕಣ್ಣು ಹೋಗ್ಬೇಕು, ನನ್ನ ಕಣ್ಣು ಕಣ್ ಕಿತ್ಕೊಂಡವನಲ್ಲ ದೇವರು ಅಂತ ಹೇಳೋದ ನಮ್ಮ ಹುಡುಗ.
ಓಹ್, ಓಕೆ ಓಕೆ.
ಸುಮ್ಮನಾಗ್ಬಿಟ್ಟ. ನನ್ನ ಕಣ್ಣು ಯಾಕೆ ಕಿತ್ಕೋಬೇಕು?
ಹೋರಾಟ ಮಾಡುತ್ತಿರೋದಪ್ಪ.
ಅಪ್ಪ ದೇವ್ರನ್ನ ಬೈದಿದ್ದಾನೆ ಅಂದರೆ ದೇವರು ಅವನ್ನ ಕಣ್ಣು ಕಿತ್ಕೋಬೇಕು, ಹಂಗಾರೆ ನಿಮ್ಮ ದೇವ್ರಿಗೆ ಬುದ್ಧಿ ಇಲ್ವಾ? ಇದೇ ಅರ್ಥ. ತಮ್ಮ ಕೈಲಿ ಆಗದಲೇ ಇರೋ ಅಂಥದನ್ನು ದೇವ್ರ ಮೇಲೆ ಹಾಕ್ಬಿಡ್ತೀವಿ ನಾವು, ಕೊನೆಗೆ ಅಲ್ಲಿ ಹಾಕ್ಬಿಡ್ತೀವಿ.
ಮನೆ ಮನೆಯವರು ಕೂಡ ಸ್ವಲ್ಪ ವೇದನೆ ಅನುಭವಿಸಿರೋದು ಹೌದು.
ಎಲ್ಲರೂ ನಮ್ಮ ಇಡೀ ಮಕ್ಕಳು ಹೆಣ್ಮಗಳಾದಿಯಾಗಿ ಎಲ್ಲರೂ. ಇನ್ನೊಂದು ಕೇಳಿ, ನನ್ನ ಮಗಳನ್ನ ಬಿಟ್ರ ಈ ಸತ್ಯಸಾಯಿ ಬಾಬಾ ಅಂತ ಇದ್ದ ಚಿಕ್ಕಬಳ್ಳಾಪುರದಲ್ಲಿ, ಏನು ಹಿಂಗಂದರೆ ವಿಭೂತಿ ಕೊಡೋದು, ಹಿಂಗಂದರೆ ಕೊಡೋದು, ಏನೆಲ್ಲ ಮಾಡ್ತಿದ್ದೆವು, ಲಿಂಗ ಕೊಡೋದು, ರೈಮ್.
ಹಾಂ.
ಅವಾಗ ಟಿ ವಿನಲ್ಲಿ ನೇರವಾಗಿ ಕೂರಿಸ್ಬಿಟ್ರು. ಅವ್ರೇನು ಶಿವಲಿಂಗ ಕೊಡ್ತಾರೆ ಹಂಗೆ ಶಿವಲಿಂಗ ತಗೊಡ್ತಿದ್ದೆ ನಾನು, ಹಂಗೆ ವಿಭೂತಿ ಕೊಡ್ತಿದ್ದೆ.
ಹ್ಞೂ
ಕೊನೆಗೆ ಎಲ್ಲಿಗೆ ಬಂತು ಅಂದರೆ ಸಂಜೆ ಆ ಏಳುವರೆಗೆ ನನ್ನ ಮನೆಗೆ ಬಂದ್ಬಿಟ್ಟು ನನ್ನ ಪಾಡಿ ನಾನು ಬಂದೆ.
ಹ್ಞೂ
ಫೋನ್ ಬರುತ್ತವಾಗ ಲ್ಯಾಂಡ್ಲೈನ್, ನಿನ್ನ ಮಗಳು ಒಬ್ಬಳೇ ಇದ್ದಾಳೆ, ನಾಳೆ ಬೆಳಗ್ಗೆ ನೋಡು ಏನಾಗುತ್ತೆ ಅಂತ.
ಹ್ಞೂ.
ಅದೇ ಸ್ವಾಮೀಜಿ ಮಾತಾಡಿದ್ದು, ನನ್ನ ಮಗಳ ಕೈಲೇ ಕೊಟ್ಟೆ ಮಾತಾಡಿ ಅಂತ.
ಓಹೋ. ಹ್ಞೂ
ಏನಾರ ಮಾಡ್ಕೆ ಹೋಗಿ ನಾವು ಧೈರ್ಯವಾಗಿದ್ದೀವಿ.
ಹ್ಞೂ. ಮಗಳಲ್ಲೇ ಇದ್ರ?
ಅಲ್ಲೇ ಫೋನಲ್ಲಿ ಊಟ ಮಾಡ್ತಿದ್ದಾಗ ಫೋನಲ್ಲೇ ಮಾತಾಡಿ ಅಂದೆ.
ಮಗಳು ಒಬ್ಬಳೇ ಇದ್ದಾರೆ ಎಂದಿದ್ದ ಅರ್ಥ ಮುಂದೆ ಎಲ್ಲೋ ಒಂದು ಕಡೆ
ನಾಳೆ ಬೆಳಗ್ಗೆ ನಿಮ್ಮ ಮಗಳಿರಲ್ಲ, ಏನು ಬೇಕಾದ್ರೂ ಆಗ್ಬೋದು.
ಸ್ವಾಮೀಜಿನೇ ಮಾತಾಡಿದ್ದ.
ಸ್ವಾಮೀಜಿನೇ.
ದುರದೃಷ್ಟವೇ.
ಇವತ್ತು ಅವನಿಲ್ಲ, ಹೋದ್ರು, ಅಂದವರೆಲ್ಲ ಹೋದರು.
ಮಗಳೇನು ಮಾತಾಡಿದ್ರು?
ಹೇಳಿದರು ಏನಾರ ಮಾಡ್ಕೆ ಹೋಗಿ ನಮಗೆ. ಸತ್ಯ ಹೇಳಿದ್ರು ನಮ್ಮಪ್ಪ ಅಷ್ಟೇ.
ಹ್ಞೂ.
ನನಗೆ ಯಾಕೆ ಮಾಡ್ತೀರಿ, ನಮ್ಮ ಅಪ್ಪಂಗೆ ಮಾಡಿ ಅಂತ.
ಅಯ್ಯೋ,
ನಮ್ಮಪ್ಪನ ಧೈರ್ಯ ಹೇಗೆ ಎದುರಿಸಿ ನೀವು ಅಂತ ಹೇಳಿದ್ರು.
ಹಾಂ, ಈ ಥರ ಅಲ್ಲ ಅಂತ.
ಎಲ್ಲ ಅಂದರೆ ನಮ್ಮ ಮಕ್ಕಳು ಧೈರ್ಯ ಕೊಟ್ಟರು. ಒಂದ್ಸರಿ ಅದೇ ಅಯ್ಯಪ್ಪ ಸ್ವಾಮಿದು ಹೇಳಿದ್ನಲ್ಲ, ಏನು ಬೆಳಗ್ಗೆ ಆರು ಗಂಟೆಗೆ ಅಲ್ಲೆಲ್ಲ ಪೊಲೀ ಇದು ಬಸ್ ಸ್ಟ್ಯಾಂಡಲ್ಲಿ ಪೊಲೀಸ್ನವ್ರು ಬಂದವ್ರೆ ಬೇಕ್ರಿ ಹತ್ರ.
ಹ್ಞೂ ಹ್ಞೂ.
ಆ ಬೇಕ್ರಿಯವ್ನು ನನಗೆ ಫೋನ್ ಮಾಡ್ತಾನೆ, ಸಾರ್ ನೀವು ಏನು ವಾರಂಟ್ ತಂದುಬಿಟ್ಟಿದ್ದಾರೆ ಸರ್, ವಾರಂಟ್ ತಂದವ್ರೆ ಬನ್ನಿ ಸರ್ ನೀವು.
ತಪಸ್ಸು ಮಾಡಿದ. ಹಾಂ.
ಬೇಡಪ್ಪ ಮನೆಗೆ ಕಳಿಸೇ ಅಂದ.
ಅವ್ರು ಯಾಕೆ ಅಲ್ಲಿಗೆ ಬನ್ನಿ ಅಂದರು?
ಪೊಲೀ ನಮ್ಮನೆಗೆ ಗೊತ್ತಾಗಬಾರ್ದು ಯಾರಿಗೂ ಅಂತ.
ಓ, ಕುಟುಂಬ
ಇಲ್ಲ ನಮ್ಮ ಮನೆಗೆ ಕಳ್ಸಪ್ಪ, ಏನೂ ಆಗಲ್ಲ ಅತ್ತೆ.
ಅದೆಲ್ಲ ದಿವಸ ಇದ್ದಿದ್ದೆ.
ಆಮೇಲೆ ಪೊಲೀಸ್ನವ್ರು ಬಂದು ಒಳಗಡೆಗೆ ಬರ್ತಾ ಇಲ್ಲ, ಬನ್ರಿ ನಮ್ಮನೆಗೆ ಬರ್ರಿ, ಬಂದ್ರಿ ಬತ್ತೀನಿ ಬಂದ್ರಿ, ವಾರಂಟ್ ತಂದಿದ್ದು ನಾನು ಒಳಗಡೆಗೆ ಬರಲ್ಲ ಹಂಗೆಲ್ಲ ಅಂತ ದಿ ಏನೋ ಅಂತಾರೆ ಅವರ ಗತ್ತಲ್ಲಿ.
ಹ್ಞೂ ಅವ್ರದ್ದು
ಕೊನೆಗೆ ನಾನು ಒಬ್ರಿಗೆ ಫೋನ್ ಮಾಡಿದೆ. ಆ ಫೋನ್ ನೋಡಪ್ಪ ಇದ್ದು ಯಾರೋ ಮಾತಾಡ್ತಾರೆ ಅಂತ. ಆವಾಗ ಸುಭಾಷ್ ಚಂದ್ರ ಅಂತ ಹೇಳಿ ಭರಣಿ, ಸುಭಾಷ್ ಅಲ್ಲ ಸುಭಾಷ್ ಭರಣಿ, ಸುಭಾಷ್ Chandra Subhash Bharani A D G P ಆಗಿದ್ದರು.
ಅವರು A D G P.
Sir ಇವರು ಬಂದಿದ್ದಾರೆ ಅಂತ. ಅವ್ರೇನು ಮಾತಾಡೋದು ಗೊತ್ತಿಲ್ಲ. ಸರ್ ಸಾರಿ ಸರ್, ನನಗೆ ಗೊತ್ತಾಗಲಿಲ್ಲ, ಬನ್ನಿ ಸರ್ ಕೇಸು, ಬರ್ತೀನಿ ಹೋಗಿ. ನಾನೇ ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅದು ಸಹ ಹಾಕ್ಬಿಟ್ಟು ನಡ್ರಿಯಪ್ಪ ಬರ್ತೀನಿ ಅಂದರೆ ಬದಲಾವಣೆ. ಆಮೇಲೆ ನಾವು ಕೋರ್ಟ್ಗೆ ಹೋಗಿ, ನಾನು ರವಿವರ್ಮ ಕುಮಾರ್ ಹತ್ರ ಹೋದೆ. ಸರ್ ಹಿಂಗೆ ಹಿಂಗೆ ಬಂದಿದೆ, ನಿಮ್ಮ ಇದು ಸಮನ್ಸ್ ಬಂದಿದೆ, ಕೋರ್ಟ್ ವಾರಂಟ್ ಬಂದಿದೆ ಎಲ್ಲ ಅಂತ. ಬಿಡಪ್ಪ ನಾನು ನೋಡ್ಕೋತೀನಿ ಅಂತ. I tell you frankly, Ravi Ravi Varma Kumar legal adviser ಸರ್ಕಾರಕ್ಕೆ, ಆಮೇಲೆ ಇರ್ಷಾದ್ ಅನ್ನೋರು ನಮ್ಮ ಲಾಯರ್, ಇವರೆಲ್ಲ ಸೇರಿ ಕೋರ್ಟ್ಗೆ ಹಾಕಿದ್ರು, ಎಲ್ಲ ಆಯಿತು. ನಾಗಮೋಹನ್ ದಾಸ್ ಆರುನೂರು ಪುಟ ಬಡ್ದು I L R report ಆಯ್ತಲ್ಲ, ಈ ಕೋರ್ಟ್ ಎಲ್ಲಿವರೆಗೂ ಇರುತ್ತೆ ಅಲ್ಲಿವರೆಗೂ I L R report ಇರುತ್ತೆ.
ನೋಡಿ,
ಸಾಕಷ್ಟು ನೋವು ತಿಂದಿದ್ದೀವಿ ಸತ್ಯಕ್ಕಾಗಿ.
ಈ ಜಗತ್ತು ಅನ್
ಈವನ್ ಟುಡೇ ನಿಮ್ಮ ಟಿ ವಿನಲ್ಲಿ, jnanashrama ದ ಟಿ ವಿಲಿ ಹೇಳ್ತೇನೆ, ಹುಲಿಕಲ್ ನಟರಾಜ್ ಏನೋ ಮಾಡ್ಕೊಂಬಿಟ್ಟಿದ್ದಾನೆ, ಕೋಟಿಗಟ್ಟಲೆ ದುಡ್ಡು ಮಾಡ್ಕೊಂಡಿದ್ದಾನೆ ಅಂತ. ಹಂಗಂದ್ರೆ ನಿಮಗೆ ಇ ಡಿ ಇದೆ,
ಹ್ಞೂ ಇನ್ಕಮ್ ಟ್ಯಾಕ್ಸ್
ಹೌದಲ್ವಾ? ಇನ್ಕಮ್ ಟ್ಯಾಕ್ಸ್ ಇದೆ, ಸರ್ಕಾರ ಇದೆ. ಇವನ ಹೆಸರಿನಲ್ಲಿ ಈಗ ಒಂದು ಆಧಾರ್ ಕಾರ್ಡ್ ತೆಗೆದ್ರೆ ಏನೆಲ್ಲ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಾಗುತ್ತೆ, ಒಂದು ಪ್ಯಾನ್ ಕಾರ್ಡ್ ತೆಗೆದ್ರೆ ಗೊತ್ತಾಗುತ್ತೆ. ನಮ್ಮ ಮಾವರಿಗೆ ಗಂಡು ಮಕ್ಕಳಿರಲಿಲ್ಲ, ಅವ್ರಿಗೆ ಮೂರು ಜನ ಹೆಣ್ಮಕ್ಳಲ್ಲಿ ಇಬ್ಬರು ಹೆಣ್ಮಕ್ಳು ನಾನು ನಾನೇ ತಗೊಂಡೆ. ಜಮೀನಿತ್ತು ಗದ್ದೆ, ಅಲ್ಲಿರೋ ಗದ್ದೆ ಮಾಡ್ಕೊಂಡು ಇಲ್ಲೊಂಚೂರು ಜಮೀನು ಮಾಡ್ಕೊಂಡ್ವಿ. ನಮ್ಮ ಮಾವ ಒಂದು ಜಮೀನು ನಿಟ್ಟೂರ ಹತ್ರ ಜಮೀನಿತ್ತು ಮಾರಿ ಒಂದು ಮನೆ ಕಟ್ಟಿಸ್ಕೊಟ್ರು.
ಓಹೋ,
ನಮ್ಮ ಮಿಸ್ಸಸ್ ಸತ್ತಾಗ ಅವತ್ತಿನ ಕಾಲದಲ್ಲಿ ಅರುವತ್ತು ಸಾವಿರ ರೂಪಾಯಿ ಬಂದಿತ್ತು, ಅದನ್ನಿಟ್ಟು ಒಂದು ಕಾಲು ಲಕ್ಷ ಆಗಿತ್ತು, ಅದು ಮನೆ ಕಟ್ಟಿದ್ವಿ. ಇವತ್ತು ನಮ್ಮ ಮಾವ ಕೊಟ್ಟ ಭಿಕ್ಷೆ ಆ ಜಮೀನು ಮನೆ ಇದೆ, ನನ್ನ ಸ್ವಂತ ಇಲ್ಲ. ಭಿಕ್ಷೆ ಅಂತ ಹೇಳುತ್ತೆ. ಸ್ವಂತ ನನ್ನ ಊರಲ್ಲಿ ಏನೋ ಕೊಡೋಕೆ ಬಂದರು, ನಾನು ಇಸ್ಕೊಂಬರ್ಲಿಲ್ಲ.
ನಿಮ್ಮೂರು ತುರುವೇಕೆರೆ ತಾಲೂಕು, ಅದು ಯಾವ ಹೋಬಳಿ?
ಹುಲಿಕಲ್ ತಾಲೂಕು ಹುಲಿಕಲ್, ದಬ್ಬೆಘಟ್ಟ ಹೋಬಳಿ
ತುರುವೇಕೆರೆ ತಾಲೂಕು ದಬ್ಬೆಘಟ್ಟ ಹೋಬಳಿ.
ಹೋಬಳಿ. ನಮ್ಮ ಮಿಸ್ಸಸ್ಸೂರು ಗುಬ್ಬಿ, ನಿಟ್ಟೂರು ಹೋಬಳಿ, ಪುರ ಅಂತ.
ಓಹೋ, ಓಕೆ, ಸ್ವಲ್ಪ ಅಕ್ಕಪಕ್ಕನೇ ಇದೆ.
ಅಕ್ಕ ಅಲ್ಲೇ ನಾನು ಇಲ್ಲಿಗೆ ಬಂದಿದ್ದು ದೊಡ್ಡಬಳ್ಳಾಪುರ ಕೆಲಸಕ್ಕೋಸ್ಕರ, ವೃತ್ತಿಗೋಸ್ಕರ.
ಹ್ಞೂ
ಮಿಡ್ಲಿ ಸ್ಕೂಲ್ ಪ್ರೈಮರಿ ಸ್ಕೂಲ್ ಟೀಚರಾಗಿ ಬಂದು ಮಿಡ್ಲಿ ಸ್ಕೂಲಿಗೆ, ಹೈಸ್ಕೂಲಿಗೆ ಹೆಡ್ ಮಾಸ್ಟ್ರಾಗಿ ನಿವೃತ್ತಿ ಆದೆ.
ಹಾಗಾದರೆ ಇವತ್ತು ಹುಲಿಕಲ್ ನಟರಾಜ್ ಅವರು ಕೋಟ್ಯಾಧಿಪತಿ ಅಲ್ಲ?
ನೋಡಿ ಸ್ವಾಮಿ, ನಾನು ಹೇಳ್ತೀನಿ ಬಾಯಿನಲ್ಲಿ, ನಾನು ಹೇಳೋ ಸುಳ್ಳು ನೋಡ್ಕೊಳ್ಳಿ. ಕೋಟ್ಯಾಧಿಪತಿ ಅಂತಾರೆ ಹುಲಿಕಲ್ ನಟರಾಜ್ಗೆ ಅಂತಂದು. ಇವತ್ತು ನನಗೆ ದುಡಿತಾ ಇದೆ, ಇವತ್ತು ನನಗೆ ಬದ್ಧತೆ ಇದೆ, ಸಹಾಯ ಮಾಡಬೇಕು. ಮೇಲೆ ಒಂದು ಡಯಾಲಿಸಿಸ್ ಆಸ್ಪತ್ರೆ ಇದೆ, ಹನ್ನೆರಡರಿಂದ ಹದಿನೆಂಟು ಜನ ಡಯಾಲಿಸಿಸ್ ಮಾಡಿಸ್ಕೋತಾರೆ ಪ್ರತಿನಿತ್ಯ. ಅದನ್ನು ನಮ್ಮ ಸಂಸ್ಥೆ ಲಯನ್ಸ್ ಕ್ಲಬ್ಬಿಂದ ನಮ್ಮ ಸಂಸ್ಥೆಗೆ ಬರ್ಸ್ಕೊಂಡಿದ್ದು ಮಾಡ್ತಾಯಿದ್ದೀವಿ. ಅದನ್ನು
ಈಗ ಫ್ರೀ ಮಾಡ್ತೀನಿ ಅಂತೀರಲ್ಲ, ಅದು ಆ ದುಡ್ಡು ಹೇಗೆ ಹೊಂಚುತ್ತೀರಾ?
ಫ್ರೀ ಮಾಡೋಕ್ಕಾಗಲ್ಲ. ಅದು ಸಾವಿರದ ಏಳ್ನೂರ ಅರವತ್ತು ರೂಪಾಯಿ ಬೀಳುತ್ತೆ ಒಬ್ಬರಿಗೆ.
ಒಬ್ಬ ಒಂದು ಡಯಾಲಿಸಿಸ್
ಒಂದು ಡಯಾಲಿಸಿಸ್, ಸಿಂಗಲ್ ಡಯಾಲಿಸಿಸ್ ಮಾಡ್ತೀವಿ ನಾವು, ಮಲ್ಟಿಪಲ್ ಅಲ್ಲ. ನಿಮ್ಮದೇನೋ ದಾನ ಇದೆ, ನಿಮ್ಮನ್ನು ಕೇಳ್ತೀವಿ, ಭಿಕ್ಷೆ ಬೇಡ್ತೀವಿ.
ಹ್ಞೂ ಹ್ಞೂ
ನನ್ನ ಕೆಲಸನೇ ಭಿಕ್ಷೆ ಬೇಡೋದು. ಯಾರು ಬಂದರೆ ಹುಲಿಕಲ್ ನಟರಾಜ್ ಬಂದರೆ ಏನೋ ಭಿಕ್ಷೆ ಬೇಡ್ತಾರಪ್ಪ ಅಂದರೆ ಕೇಳ್ತಾರೆ, ನನಗೂ ಆಸ್ಕರ ಅಲ್ಲ, ಜನಕ್ಕೆ ಕೇಳ್ತೀನಿ.
ಸೊ ಅದು ಯಾವುದೋ ಒಂದು ಲೋಕ ಕಲ್ಯಾಣ.
ಆಗ ಅವ್ರು ದಾನಿಗಳು ಕೊಡ್ತಾರೆ, ಅವತ್ತು ಒಂದಿಷ್ಟು ಮೆಡಿಷನ್ ತರ್ತೀವಿ, ಅವತ್ತು ಅವ್ರದ್ದು ಬರ್ತಡೇ ದಿವಸ ಫ್ರೀ ಮಾಡ್ತೀವಿ, ಇಲ್ದ್ರೆ ಒಂದು ಸಾವಿರ ರೂಪಾಯಿ ಅಂತ ಇಸ್ಕೊತೀವಿ.
ಓಕೆ.
ಅದಿಷ್ಟು ಕಂಡ್ರು I tell you frankly, any time ನೀವು ಪರೀಕ್ಷೆ ಮಾಡ್ಬೋದು, ಒಂದೊಂದು ಕಾಲು ಲಕ್ಷ ನಮ್ಮ ಕೈಲಿಂದ ಬರ್ನ್ ಆಗ್ತಾಯಿದೆ ತಿಂಗಳ.
ತಿಂಗಳ.
ದಾನಿಗಳನ್ನ ಹುಡುಕ್ತೀವಿ, ಇನ್ನೇನೋ ನಮ್ಮ ಪೆನ್ಷನ್ನು ಮಾಡ್ತೀವಿ, ಆಗ್ತಾಯಿದ್ದೀನಿ.
ಹ್ಞೂ ಹ್ಞೂ ಸುಲಭವಾದ.
ಇದು ನ್ಯಾಯಯುತವಾಗಿ ಮಾಡ್ತಾಯಿದ್ದೀನಿ. ನೀವು ಪರೀಕ್ಷೆ ಮಾಡಿ, ಯಾವುದನ್ನು ನಾನು ಹೇಳಿದ್ನ ಸತ್ಯ ಅಂತ ಒಪ್ಕೋಬೇಡಿ, ಪರೀಕ್ಷೆ ಮಾಡಿ.
ಹ್ಞೂ ಹ್ಞೂ ಸೊ
ಈಗಲೂ ಸಹಾಯ ಮಾಡೋ ಮನಸ್ಸಿದ್ರೆ ನೇರವಾಗಿ ಬಂದು ಡಯಾಲಿಸಿಸ್ ಆಸ್ಪತ್ರೆ ಇದೆ, ಒಂದಿಷ್ಟು ಮೆಡಿಸಿನ್ ಕೊಡಿಸಿ.
ಹ್ಞೂ
ನನಗೆ ಇನ್ನೂ ಒಂದು ಆಸೆ ಇದೆ ಗೊತ್ತಾ, ಯಾರ ಒಂದು ಆಂಬುಲೆನ್ಸ್ ಕೊಡಿಸಿದ್ರೆ, ಈ ಇದು ಸಣ್ಣ ಆಂಬುಲೆನ್ಸ್ ಕೊಡಿಸಿದ್ರೆ ಅದರೊಳಗಡೆ ನಮಗೆ ಮೆಡಿಸಿನ್ ಇದು ಇದು ಕೊಟ್ಟಿದ್ದಾರೆ, ಮಿಷಿನ್ ಕೊಡಿಸಿದ್ದಾರೆ ದಾನಿಗಳು, ಹದಿನೆಂಟು ಡಯಾಲಿಸಿಸ್ ಮಿಷಿನ್ನವೇ.
ಹ್ಞೂ ಹೌದು. ಹ್ಞೂ ಹ್ಞೂ
ಆ ಮಿಷಿನ್ ಅದರೊಳಗಡೆ ಹಾಕಿ ಅವ್ರ ಮನೆ ಬಾಗಿಲಲ್ಲಿ ಎಲ್ಲಿದ್ದಾರೆ ಅಲ್ಲಿಗೆ ಹೋಗಿ ಅಲ್ಲೇ ಡಯಾಲಿಸಿಸ್ ಮಾಡಿ ಗಾಡಿ ವಾಪಸ್ ಬರಬೇಕು.
ಅವ್ರಿಗೆ ತ್ರಾಸಾಗ್ದಂಗೆ ಅಂತ
ಅಂತ ತ್ರಾಸಾಗ್ದಂಗೆ ನಾವು ಮಾಡೋಕ್ಕೆ ಸದಾ ಸಿದ್ಧ ಇದ್ದೇವೆ.
ಆ್ಯಂಬುಲೆನ್ಸ್ ಬೇಕು.
ಆಂಬುಲೆನ್ಸ್ ಬೇಕು, ಚಿಕ್ಕದ ಆಂಬುಲೆನ್ಸ್, ದೊಡ್ಡದು ಅಲ್ಲ. ಆರು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ರೇಟಿಗೆ ಅದು ಬಂದಿದೆ ಈಗ, ಎಕೋ ಎಕೋ ಬಂದಿದೆ.
ಹ್ಞೂ ಹ್ಞೂ
ಆ ಥರದ್ದು ಕೊಟ್ಟರೆ ನಾಲ್ಕು ಆಂಬುಲೆನ್ಸ್ ಕೊಟ್ಟರುವೆ ಅವ್ರ ಹೆಸರಿನಲ್ಲೇ ಹಾಕ್ತೀವಿ. ಯಾರು ದಾನಿಗಳು ಕೊಟ್ಟಿದ್ದಾರೆ ಅವ್ರ ಹೆಸರೇ ಹಾಕಿ ಆಂಬುಲೆನ್ಸ್ ಅಂದರೆ ಮೊಬೈಲ್ ಡಯಾಲಿಸಿಸ್ ಅಂತ, ಕ್ಯಾಂಟೀನ್ ಥರ.
ಮೊಬೈಲ್ ಕ್ಯಾಂಟೀನ್ ಥರ.
ನನಗೆ ಇನ್ನೊಂದು ಆಸೆ ಇದೆ, ಒಂದು ಆಂಬುಲೆನ್ಸ್ ಯಾರು ಕೊಟ್ಟ ದೊಡ್ಡದನ್ನ ನಮ್ಮ ಮಾನಸಧಾರ ಎಲ್ಲೆಲ್ಲಿ ಎಲ್ಲೆಲ್ಲಿ ಜನ ಮಾನಸಿಕವಾಗಿ ಬೆತ್ತಲೆ ಆಗ್ತಾ ಇದ್ದಾರೆ ಅಥವಾ ಅಲ್ಲಿ ನೊಂದಿರ್ತಾರೆ ಅಂತದನ್ನ ಎಳ್ಕೊಂಬರ್ತೀವಿ, ಜಡ್ಜ್ ಮುಂದೆ ನಿಲ್ಲಿಸ್ತೀವಿ, ಅವರಿಗೆ ಸಾಂತ್ವನದ ನುಡಿ ಕೊಟ್ಟು ಅವ್ರಿಗೂ ಜೀವನ ರೂಪಿಸ್ಕೊಳ್ಳೋಂಗೆ ನಾವು ಮಾಡಿಕೊಡ್ತೀವಿ.
ಹ್ಞೂ
ರೆಡಿ ಇದ್ದೀವಿ ನಾವು.
ಹ್ಞೂ
ನಮಗೆ ಬೇಕಾಗಿರೋದು ಆಂಬುಲೆನ್ಸ್.
ಆ್ಯಂಬುಲೆನ್ಸ್.
ಸರ್ಕಾರ ಊಟದ ವ್ಯವಸ್ಥೆ ನೋಡಿದೆ, ನೋಡ್ಕೊಳ್ಳುತ್ತೆ. ನಮ್ಮಲ್ಲಿ ಆಪ್ತ ಸಮಾಲೋಚನೆ ಮಾಡಿದರೆ ಎಮ್ ಎಸ್ ಡಬ್ಲ್ಯೂ ಆಗಿರೋದು ಇಬ್ಬರು ಹುಡುಗರು ಕೆಲಸ ಮಾಡ್ತಾರೆ, ಇಬ್ಬರು ಲೇಡೀಸ್ ಕೆಲಸ ಮಾಡ್ತಾರೆ, ಸೈಕ್ಯಾಟ್ರಿಸ್ಟ್ ಕೆಲಸ ಮಾಡ್ತಾರೆ, ಸೈಕಾಲಜಿಸ್ಟ್ ಕೆಲಸ ಮಾಡ್ತಾರೆ.
ಹ್ಞೂ
ಇದೆಲ್ಲ ನಡೀತಾ ಇದೆ. ನಟರಾಜು ಅದೆಲ್ಲ ಒಂದು ಹಿಡ್ಕೊಂಡು ಧರ್ಮ ವಿರೋಧಿ ಅಂತಾರೆ. ಇದು ನಿಜವಾದ ಡಯಾಲಿಸಿಸ್ ಹುಲಿಕಲ್ ನಟರಾಜ್ ಮಾಡ್ತಾ ಇರೋದು ಯಾರಿಗೂ ಕಲ್ಪನೆ ಗೊತ್ತಿಲ್ಲ.
ಹ್ಞೂ ಅದ್ಭುತ ಅದ್ಭುತ.
ಅದನ್ನು ತಿಳ್ಕೋಬೇಕಾಗಿದೆ. ನಾನು ಈಗಲೂ ಕೈ ಮುಗಿದು ಹೇಳ್ಕೊಳ್ತೀನಿ, ಯಾರು ಅವರ ಹೆಸರಿನಲ್ಲಿ ಚಿಕ್ಕ ಆಂಬುಲೆನ್ಸ್ ಕೊಡಿಸಿ ಹೇಳು. ಅದನ್ನು ಕೆಲಸ ಮಾಡಲಿಲ್ಲ ಅಂದರೆ ಒಂದು ತಿಂಗಳು ನೋಡಿ, ಕೆಲಸ ಮಾಡಲಿಲ್ಲ ಅಂದರೆ ಗಾಡಿ ತಗೊಂಡೋಗಿ ನಮ್ಮ ಹೆಸರು ಮಾಡಿಸ್ಬಿಡಿ. ಒಂದು ಆಂಬುಲೆನ್ಸ್ ಕೊಡಿ, ಒಬ್ಬ ಡಾಕ್ಟ್ರು ಒಬ್ಬ ಅಸಿಸ್ಟೆಂಟು ಎಲ್ಲೆಲ್ಲಿಗೆ ಕಳಿಸ್ತೀವಿ.
ನೋಡಿ, ಇದು ಬಹಳ ಮುಖ್ಯವಾಗಿ ಇವನ್ ನನ್ನ ಕೋರಿಕೆ ಕೂಡ ಹೌದು. ಯಾಕಂದರೆ ಇಂಥ ಸದುದ್ದೇಶ ಇಟ್ಟುಕೊಂಡಿರೋ ಮಹನೀಯರು ಸಿಗೋದೇ ಅಪರೂಪ. ನಾನು ಕೇಳ್ಕೊಳ್ಳೋದು, ಈ ಮೂಲಕ ಒಂದು ಆ್ಯಂಬುಲೆನ್ಸ್ ಇದ್ದರೆ ಒಬ್ಬ ಡಯಾಲಿಸಿಸ್ ಮಾಡಿಸ್ಕೊಳ್ಬೇಕು ಬರಬೇಕು ಅಂದರೆ ಅವ್ರಿಗೆ ಎಷ್ಟು ತ್ರಾಸಿರುತ್ತೆ. ಒಳ್ಳೆಯ ಯೋಚನೆ ಇದು. ಈ ಅಟ್ಲೀಸ್ಟ್ ಕೊಡಿಸೋದು ಕೊಡಿಸ್ಬೋದು, ಇಲ್ಲ ಇದೇ ಯೋಚನೆಯನ್ನು ನೀವು ಕಾರ್ಯರೂಪಕ್ಕೆ ತರ್ಬೋದು.
ನೀವೇ ಮಾಡಿ,
ಹೌದು ಹೌದು. ಅದು ನೋಡಿ, ನೋಡ್ತಾ ಇರೋ ಹೊರದೇಶದವ್ರು ನೋಡ್ತಾ ಇದ್ದೀರಿ ನಮ್ಮ ಆಶ್ರಮದ ಚಾನಲ್ನ, ಒಂಚೂರು ಮನಸ್ಸು ಮಾಡಿದ್ರೆ ಇವೆಲ್ಲ.
ನಾವೆಲ್ಲ ಮಿಷಿನ್ ಕೊಡ್ತೀವಿ ನಾವು. ಆಮೇಲೆ ನಮ್ಮ ಪರಿಷತ್ಗೆ ಎ ಟಿ ಜಿ ಇದೆ, ಟ್ವೆಲ್ವ್ ಎ ಇದೆ, ಸಿ ಎಸ್ ಆರ್ ರಿಜಿಸ್ಟ್ರೇಷನ್ ಆಗಿದೆ. ಆಮೇಲೆ ನೀವು ಕೊಟ್ಟರೆ ಸರ್ಟಿಫಿಕೇಟ್ ಕೊಡ್ತೀವಿ. ಆಮೇಲೆ ನಿಮಗೆಲ್ಲ ಟ್ಯಾಕ್ಸ್ ಎಕ್ಸೆಂಪ್ಷನ್ ಸಿಗುತ್ತೆ. ಪ್ರತಿಯೊಂದು ಟ್ರಾನ್ಸ್ಪರೆಂಟ್ ಓಪನ್ ಸೀಕ್ರೆಟ್ ಅಂತ ಕರಿತೀವಿ, ಇಟ್ಬಿಟ್ಟಿದ್ದೀವಿ ನಾವು.
ಹ್ಞೂ ಹ್ಞೂ
ನಿಮಗೆ ಯಾವುದೋ ದುಡ್ಡು ಹಾಕ್ಬೇಕಾ, ನಾವು ಕ್ಯಾಶ್ ಆವತ್ತು ತೊಗೊಳ್ಳಲ್ಲ, ಯಾಕೆಂದರೆ ಐವತ್ತು ಸಾವಿರ ರೂಪಾಯಿ ಮೇಲೆ ಕ್ಯಾಶ್ ಕಾನೂನಾತ್ಮಕ ತೊಗೊಳಂಗಿಲ್ಲ.
ಹ್ಞೂ
ಅದಕ್ಕೆ ಅಕೌಂಟ್ಗೆ ಹಾಕಿ, ಅಕೌಂಟ್ ನೀವು ತೊಗೊಳ್ಳಿ. ನೋಡಿ, ನಿನ್ನೆ ನಾವು ಡಯಾಲಿಸಿಸ್ಗೆ ಏನು ಮಾಡಿದ್ವಿ, I T C ಕಂಪ್ನಿಗೆ ಮಾಡ್ಕೊಂಡ್ವಿ. I T C company R O water ಎರಡೆರಡು ಸಾವಿರ ಎರಡು ಲೀಟ್ ಇದು ಪ್ಲಾಂಟ್ ಹಾಕ್ತಾಯಿದ್ದಾರೆ ಫ್ರೀಯಾಗಿ, ಸೋಲಾರ್ ಹಾಕ್ತಾಯಿದ್ದಾರೆ ಫ್ರೀಯಾಗಿ.
ಹ್ಞೂ ಹ್ಞೂ
ಈ ಥರ ಕಂಪ್ನಿಗಳು ಮುಂದೆ ಬರ್ತಾ ಇದೆ ನಮಗೆ. ಈಗ ಹದಿನೆಂಟು ಮಿಷಿನ್ ಕೊಟ್ಟಿದ್ದಾರೆ, ಒಂದು ಎಂಟೂವರೆ ಲಕ್ಷ ಆಗುತ್ತೆ ಒಂದು ಮಿಷಿನ್ ಅಂದರೆ ಲಯನ್ಸ್ ಕ್ಲಬ್ಗೆ ಎಷ್ಟು ಹಾಕ್ಬೋದು? ಇವತ್ತು ಮಿಷನ್ ಕೊಡ್ಸೋರು ರೆಡಿ ಇದ್ದಾರೆ, ಆಂಬುಲೆನ್ಸ್ ಬೇಕೀಗ ನಮಗೆ. ನಾವು ಎಲ್ಲ ಕಡೆ ಅಪ್ಲೈ ಮಾಡ್ತಾ ಇದ್ದೀವಿ, ಕೊಡಿಸಿ ಕೊಡಿಸಿ ಕೊಡಿಸಿ. ನಿಮ್ಮ ಹೆಸರಿನಲ್ಲಿ ಇದ್ದರೆ ಏನಾದ್ರು ಆಕ್ಸಿಡೆಂಟ್ ಅದು ಭಯ ಇರುತ್ತೆ, ನಮ್ಮ ಹೆಸರಿಗೆ ಚೇಂಜ್ ಮಾಡಿಸ್ಕೋತೀವಿ, ಪರಿಷತ್ ಹೆಸರಿಗೆ ಚೇಂಜ್ ಮಾಡಿಸ್ಕೋತೀವಿ. ಏನೇ ಆದರೂ ನಮ್ಮದೇ ಜವಾಬ್ದಾರಿ.
ಅದ್ಭುತ ಅದ್ಭುತ. ದಯವಿಟ್ಟು ಇದ್ರ ಕಡೆ ವೀಕ್ಷಕರು ಗಮನ ಕೊಡಿ.